ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನ ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ R T twenty four into seven news Kannada ವಾಹಿನಿ.
S R S R S R.
ಸಮಾಜ ಸಮಾಜವನ್ನ ಹತ್ತಿಕ್ತಕ್ಕಂಥ ಪ್ರಸಂಗದಲ್ಲಿ ಒಳ್ಳೆಯ ಅದ್ಭುತನಾಗಿ ಶಿವನ ಅಂಶಜನಾಗಿ ಹೆಂಗ ಹುಟ್ಟಿ ಬಂದು ಧರ್ಮ ಸ್ಥಾಪನೆಗಾಗಿ ಎಲ್ಲ ಜಾತಿಗಳನ್ನ ಒಂದುಗೂಡಿಸಿ ಅಲ್ಲಿ ಜಾತಿ, ಮತ, ಪಂಥ, ಕುಲ, ಗೋತ್ರವನ್ನ ತರಲಿಲ್ಲ, ಭೇದ ಭಾವವನ್ನ ತರಲಿಲ್ಲ, ಕಪ್ಪು ಬಿಳಿಯೇ ಎನ್ನಲಿಲ್ಲ, ಎತ್ತರ ಗಿಡ್ಡ ಅನ್ನಲಿಲ್ಲ, ನೀನು ಅವ ನೀನು ಇವ ಎನ್ನಲಿಲ್ಲ, ಬಸವಣ್ಣನ ನಾಣ್ಣುಡಿಯಂತೆ ಇವ ನಮ್ಮವ ಎಂಬತಕ್ಕಂಥ ಸಿದ್ಧಾಂತದ ಆಧಾರದ ಮೇಲೆ ಸನಾತನ ಧರ್ಮವನ್ನ ಕಟ್ಟಿರ್ತಕ್ಕಂಥ ಮಹಾರಾಜರ ದೂರದೃಷ್ಟಿಕೋನ ಇವತ್ತು ಎಲ್ಲಿ ಬಂದು ನಿಂತದಂದ್ರೆ ಶಿಕ್ಷಣಕ್ಕಾಗಿ ಬಂದು ನಿಂತದೆ. ಹೇಳಿದ ಮಾತುಗಳು ಅದ್ಭುತವಾಗಿರ್ತಕ್ಕಂಥದ್ದು. ಯಾಕೆ ವಿಜಯಪುರದೊಳಗಡೆ ಸುಮಾರು ನಾಲ್ಕು ವರ್ಷದ ಹಿಂದೆ ನಡೆದಿರ್ತಕ್ಕಂಥ ಒಂದು ಘಟನೆ ತಮಗೆಲ್ಲ ಗಮನಕ್ಕೆ ಬಂದದೆ. ತಾವೆಲ್ಲ ಪೇಪರ್ ಓದೋರು ಅಥವಾ ಸಮಾಜದ ವ್ಯಕ್ತಿ ಚೆನ್ನಾಗಿ ಶಿಕ್ಷಣ ಪಡ್ಕೊಂಡ. ಹೆಂಗ ಪಡ್ಕೊಂಡ ಅಂತಂದ್ರೆ I A S ಆದ, I A S ಆಗಿ ಡಿ ಸಿ ಆದ, ಡಿ ಸಿ ಆಗಿ ವಿಜಯಪುರಕ್ಕೆ ಬಂದ. ವಿಜಯಪುರಕ್ಕೆ ಬಂದು ಡಿ ಸಿ ಆಗಿ ಕಾರ್ಯನಿರ್ವಹಣೆ ಮಾಡಿ ಅಷ್ಟೇ ಅಲ್ಲ, ಆ ಕುರ್ಚಿಯಿಂದ ಎದ್ದು ಮುಂದಿನ ಜಿಲ್ಲೆಗೆ ಹೋಗೋದ್ರೊಳಗಾಗಿ ಆ ಸಮಾಜಕ್ಕೆ ಒಂದಷ್ಟು ಭೂಮಿಯನ್ನ ವಕ್ಫ್ ಮೂಲಕ ಬರೆದು ಕೊಟ್ಟು ಹೋಗ್ತಾನೆ. ಯಾಕೆ ಈ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ ಅಂತಂದ್ರೆ, ಸಮಾಜ ಶಿಕ್ಷಣವಂತರಾದ್ರೆ ಸಮಾಜವನ್ನು ಒಗ್ಗೂಡಿಸಬಹುದು. ನಮ್ಮಲ್ಲಿ ಒಬ್ಬ I A S ಆಗಬೇಕು, ಒಬ್ಬ I P S ಆಗಬೇಕು, ಒಬ್ಬ ಅಡ್ವೊಕೇಟ್ ಆಗಬೇಕು, ಒಬ್ಬ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು. ಸಮಾಜದ ಕಟ್ಟುವುದರ ಜೊತೆಗೆ ಮನಸ್ಸುಗಳನ್ನ ಕಟ್ಟುವ ನಿಟ್ಟಿನೊಳಗ ನಾವೆಲ್ಲರೂ ಶಿಕ್ಷಣವನ್ನ ಪಡ್ಕೊಂಡ್ರೆ ನಮ್ಮ ಸಮಾಜ, ನಮ್ಮ ಧರ್ಮ, ನಮ್ಮ ಸನಾತನ ಒಳ್ಳೆ ಅದ್ಭುತ ವಿಜೃಂಭಣೆಯ ಶ್ರೀಮಂತಿಕೆ ತುತ್ತ ತುದಿಗೆ ಹೋಗಿ ನಿಲ್ತದ. ಕೈಯೊಳಗದ ಅಂತಂದ್ರೆ ಆಫ್ರಿಕಾ ಮತ್ತೊಂದು ಮಗದೊಂದು ಇನ್ನೊಂದು ದೇಶದ ಪ್ರಜೆಗಳ ಕೈಯಲ್ಲಿಲ್ಲ. ಅದು ಏನಾದ್ರೂ ಇದ್ರೆ ನಮ್ಮೆಲ್ಲರ ಕೈಯಲ್ಲಿದೆ.
ಈ ಕೈಯೊಳಗಿರ್ತಕ್ಕಂಥ ಅಧಿಕಾರ ಈ ಕೈಯೊಳಗಿರೋ ಮೂಲಕ ಬರಬೇಕು. ಆ ಜ್ಞಾನ ಯಾಕೆ ಮೂರ್ತಿಯನ್ನ ಅನಾವರಣ ಅಂತಂದ್ರೆ, ಈ ಭಾಗದೊಳಗೆ, ಈ ದಾರಿಯೊಳಗ, ಈ ಹಾದಿಯೊಳಗ, ಈ ರಸ್ತೆಯಲ್ಲಿ ಸಾಗತಕ್ಕಂಥ ಪ್ರತಿಯೋರ್ವ ವ್ಯಕ್ತಿಯು ಮಹಾರಾಜರನ್ನ ಕಂಡಾಗ ಅವರದೇ ಆದ ಶೌರ್ಯ, ಅವರದೇ ಆದ ಧ್ಯೇಯ, ಅವರದೇ ಆದ ಸಿದ್ಧಾಂತ, ಅವರದೇ ಆದ ಗುರಿ, ಮುಂದೆ ರಾಯಣ್ಣ, ಹಿಂದೆ ಶೂಭ, ಮತ್ತೆ ಇನ್ನು ಕೆಲವು ಘಟ್ಟಗಳಲ್ಲಿ ಬಸವಣ್ಣನ ಕೂಡ ಬರ್ತಾನ. ಯಾವ ಯಾವ ಮೂರ್ತಿಯನ್ನ ಪ್ರತಿ ದಿವಸ ಈ ಕಣ್ಣುಗಳು ನೋಡುತ್ತೋ ಆ ನೋಡುವ ದೃಷ್ಟಿಯ ಜ್ಞಾನ ಆ ವ್ಯಕ್ತಿಗೆ ಬರಬೇಕೆಂಬ ಪ್ರೇರಣೆಯುಕ್ತವಾಗಿ ಮೂರ್ತಿಯನ್ನ ಸ್ಥಾಪನೆ ಮಾಡ್ತೇವೆ ಹೊರತು ಅದರ ಮೇಲೆ ಧೂಳು ಕುಂಡ್ರಲಿ ಅಂತೇಳಿ ಸ್ಥಾಪನೆ ಮಾಡೋದಿಲ್ಲ. ಪ್ರತಿಯೊಂದು ಸಾರಿಯೂ ಆ ವ್ಯಕ್ತಿಯನ್ನ ಕಂಡಾಗ, ಮೂರ್ತಿಯನ್ನ ಕಂಡಾಗ, ಆ ಅಶ್ವಾರೂಢ ಛತ್ರಪತಿ ಶಿವಾಜಿ ಮೂರ್ತಿಯನ್ನ ಹೆಣ್ಣಾಗಲಿ ಗಂಡಾಗಲಿ ಯುವಕನಾಗಲಿ ವೃದ್ಧನಾಗಲಿ ಮುಪ್ಪಿನೊಳಗಿರ್ತಕ್ಕಂಥ ಮುಗ್ಧಕನಾಗಲಿ ಯಾರ್ಯಾರು ನೋಡ್ತಾರೋ ನೋಡಿದಾಗೊಮ್ಮಾಗಲೂ ಕೂಡ ಆತನ ಶೌರ್ಯ ಕಣ್ಣೆದುರಿಗೆ ಬರಬೇಕು, ಆತನ ಧ್ಯೇಯ ಮೈ ತುಂಬ ತುಂಬಬೇಕು.
ಬಟ್ ಈ ಚೌಕ್ನಾಗ ನಾವು ನೋಡಿದ್ರೆ ಒಂದು ಕಡೆ ರಾಯಣ್ಣನ ಮೂರ್ತಿ ಇದೆ. ಇವತ್ತು ನಾವು ಎಲ್ಲರೂ ಕೂಡಿ ಶಿವಾಜಿ ಮಹಾರಾಜರ ಮೂರ್ತಿಯನ್ನ ಅನಾವ ಅನಾವರಣ ಮಾಡ್- ಮಾಡಾಕತ್ತೀವಿ. ನಾನು ಬಂದು ಇಳಿದಾಗ ನಾನು ಕೇಳಿದೆ, ಇಲ್ಲೇ ರಾಯಣ್ಣದ ಐತಿ ಮತ್ತೆ ಇಲ್ಲಿ ಶಿವಾಜಿ ಐತಿ, ಬಸವಣ್ಣದ ಯಾವಾಗ ಮಾಡಾರ ಅಂತ ಕೇಳಿದೆ. ಇಲ್ಲ ಸರ್, ಶೀಘ್ರದಲ್ಲಿ, ಯಾಕಂದ್ರೆ ಅಲ್ಲಿ ತೋರಿಸಿದ್ರ ನಾನು. ಇಲ್ಲ ಸರ್, ಗ್ರಾಮದ ಯುವಕರಿಗೆ ಏನ್ ಹೇಳಕ್ ಬಯಸ್ತೀನಿ ಅಂದ್ರೆ, ಅಥವಾ ಯುವಕರಲ್ಲ, ಎಲ್ಲಾ ಮಹಾ ಜನತೆ, ಅಂದ್ರೆ ಇವತ್ತೇನ್ ಈ ಗ್ರಾಮದೊಳಗ ಯಾರು ವಾಸಿಸ್ತಾರೋ ಅಥವಾ ನಾವೇನ್ ನಮ್ಮಂತಾರ ಏನ್ ಈ ಗ್ರಾಮದ ದಾಟಿ ಹೋಗ್ತಾರೋ ಎಲ್ಲರಿಗೂ ನಾವು ಮಹಾನ್ ವ್ಯಕ್ತಿಗಳ ಮೂರ್ತಿಯನ್ನ ಈ ಚೌಕದಲ್ಲಿ ಅನಾವರಣ ಮಾಡಾಕತ್ತೀವಿ, ಅವರ ಮೂರ್ತಿಗಳನ್ನ ಕುಣಿಸಾಕತ್ತೀವಿ. ಬರೇ ಒಂದು ಸ್ಫೂರ್ತಕ್ಕ ಅವ್ರ ಮೂರ್ತಿಗಳನ್ನ ಕುಣಿಸಿ ನಾವು ಮರೆತು ನಮ್ಮ ನಮ್ಮ ಮನೆಗೆ ಹೋಗುದು ಬೇಡ. ಅವರು ಅವ್ರ ಜೀವನದೊಳಗ ಯಾವ ತತ್ವ ಸಿದ್ಧಾಂತ ನಡ್ಕೊಂಡ ಸಮಾಜ ಸಲುವಾಗಿ ಏನು ಮಾಡಿದಾರೋ ಅವನು ಕೂಡ ನಾವು ಅವ್ರು ನೋಡಿದಾಗ ಆ ವಿಚಾರಗಳನ್ನ ನಮಗ ಬರಬೇಕು. ಶಿವಾಜಿ ಬಗ್ಗೆ ಒಂದು ಮಾತನ್ನ ಹೇಳಕ್ ಬಯಸ್ತೇನೆ ನಾನು. ಶಿವಾಜಿ ಮಹಾರಾಜರು ಯಾವುದೇ ಜಾತಿ ವಿರುದ್ಧ ಯಾವುದೂ ಇರಲಿಲ್ಲ. ಅವರು ಅನ್ಯಾಯದ ವಿರುದ್ಧ, ಅಂದ್ರ ಅದು ಹೆಣ್ಮಕ್ಳ ಮೇಲೆ ಇರ್ಲಿ, ರೈತರ ಮೇಲೆ ಇರ್ಲಿ, ಅಥವಾ ಬಡ ಜನತೆ ಮೇಲೆ ಇರ್ಲಿ, ಅಂತ ಅನ್ಯಾಯದ ವಿರುದ್ಧ ಅವರು ಯಾವಾಗ್ಲೂ ಅವರ ಹೋರಾಟವನ್ನ ಇಟ್ಟಿದ್ದಾರೆ. ಆಮೇಲೆ ನಮ್ ನಿಮಗ ಹಿಂದುತ್ವ ಅನ್ನೋದು ಏನಂದ್ರ ಇದು ಒಂದು ಜೀವನ ಶೈಲಿ. ಇವನ್ನೆಲ್ಲ ನಾವು ನೋಡ್ಬೇಕಾಗ್ತೈತಿ, ಇವನ್ನೆಲ್ಲ ನಾವು ತಿಳ್ಕೊಬೇಕಾಗ್ತೈತಿ. ಅದಕ್ಕ ಮೋಸ್ಟ್ಲಿ ಚೌಕದೊಳಗ ಬಸವಣ್ಣ ಆಗ್ಲಿ ಅಥವಾ ರಾಯಣ್ಣ ಆಗ್ಲಿ ಅಥವಾ ಶಿವಾಜಿ ಮೂರ್ತಿ ನಾವೇನ್ ಕುಣಸಾಕತ್ತೀವಿ, ಬರೇ ಅವರ ಮೂರ್ತಿಯಾಗಿರಬಾರ್ದು. ಅವರ ಆಚಾರ ವಿಚಾರಗಳನ್ನ, ಅವರ ವ್ಯಕ್ತಿತ್ವವನ್ನ ನಾವು ನಮ್ಮ ಜೀವನದೊಳಗೆ ಎಷ್ಟಾಗುತ್ತೋ ಅಷ್ಟ ಅಳವಡಿಸ್ಕೊಳಕ್ ನಾವು ಪ್ರಯತ್ನ ಮಾಡ್ಕೊಳ್ಬೇಕಾಗತ್ತೆ.
ಐಶ್ವರ್ಯ ಕೊಟ್ಟು ನಮ್ಮನ್ನೆಲ್ಲ ಕಾಪಾಡಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಉದುರಿ ಹೋತಪ್ಪ ಇವತ್ತಂತೆ ಅಂತ ಮಳಿ ನಂದು. ಅಂದ್ರೆ ಹೇಳುವ ತಾತ್ಪರ್ಯ ಏನಪ್ಪಾ ಅಂತಂದ್ರ, ಭಗವಂತ ನಿಮಗೆ ವರ ಕೊಟ್ರು, ನಾವು ಕೊಟ್ಟ ಮೇಲೆ ಒಂದು ಸ್ವಾಮಿಗಳು ನೋಡಿ ನಾವು ಇದ್ರಪ್ಪ ಅಂತಂದ್ರ, ಶಿವಾಜಿ ಮಹಾರಾಜರು ಅನ್ನುವುದು ಒಂದು ವ್ಯಕ್ತಿ ಅಲ್ಲ ನನ್ನ ಪ್ರಕಾರ. ಶಿವಾಜಿ ಮಹಾರಾಜರು ಒಂದು ವಿಚಾರ ಅಂತ ನಾನು ಇವತ್ತು ತಿಳ್ಕೊಂಡು ಬಿಟ್ಟಿದ್ದೀನಿ. ಎಂತಹ ವಿಚಾರಪ್ಪ ಅಂತಂದ್ರ, ತಮ್ಮ ನಾಡಿಗೋಸ್ಕರ ತಮ್ಮ ಜೀವನವನ್ನ ಕೊಟ್ಟ, ತನ್ನ ಸಂಸ್ಕೃತಿಗೋಸ್ಕರ ತನ್ನ ಜೀವನವನ್ನ ಕೊಟ್ಟ, ತನ್ನ ಜನರಿಗೋಸ್ಕರ, ತನ್ನ ಭೂಮಿಗೋಸ್ಕರ, ತನ್ನ ತಾಯಿಗೋಸ್ಕರ ತನ್ನ ಜೀವನವನ್ನ ಕೊಟ್ಟ ಒಂದು ವಿಚಾರ, ಒಳ್ಳೆಯ ವಿಚಾರ ಛತ್ರಪತಿ ಶಿವಾಜಿ ಮಹಾರಾಜರು. ಬಂಗಾರ, ಒಡವೆ, ಸೀರೆ ಇದನ್ನೆಲ್ಲ ಹಾಕೊಳಕ ನಿಮಗೆ ಅವಕಾಶ ಐತಂತಂದ್ರ ಅದು ಛತ್ರಪತಿ ಶಿವಾಜಿ ಮಹಾರಾಜರು ಮಾಡಿ ಕೊಟ್ಟಿರ್ತಕ್ಕಂತಹ ಒಂದು ಅವರ ಶ್ರಮದ ಫಲನ ನೀವೆಲ್ಲ ಉಣತೀರಿ ಇವತ್ತು.
होतो. या ठिकाणी स्टुडंट कोण कोण आहे? महाराज की, धर्मवीर छत्रपती श्री संभाजी महाराज की. आज या ठिकाणी हिंदुस्थानचा आराध्य दैवत पुण्यश्लोक छत्रपती शिवाजी महाराज, धर्मवीर संभाजी महाराज, अखंड हिंदुस्थानचा परमपूज्य भगवा ध्वज या सर्वांना स्मरून आज या छोट्याशा गावामध्ये आज आपण पुण्यश्लोक छत्रपती शिवाजी महाराजांचे विचार घेण्यासाठी आपण या ठिकाणी जमलोय. छत्रपती शिवाजी महाराज जगले किती दिवस? एकोणीस फेब्रुवारी सोळाशे तीस जन्मदिवस, तीन एप्रिल सोळाशे ऐंशी स्वर्गवास, म्हणजेच पन्नास वर्ष, म्हणजेच अठरा हजार दोनशे पंचवीस दिवस. धर्मवीर संभाजी महाराज अवघ बत्तीस वर्ष जगले. हजारो वर्षाची जी गुलामगिरी या देशावर चाललेला.